ನಮಸ್ಕಾರ, Vishwavani ಟಿವಿಗೆ ಸ್ವಾಗತ. ನಾನು ಚಿದಾನಂದ್ ರುದ್ರಾಪುರ್ ಮಠ್. ಸ್ಟಾರ್ ಯೂಟ್ಯೂಬರ್ ರಣವೀರ್ ವಿರುದ್ಧ ದೇಶದ ಜನ ತಿರುಗಿ ಬಿದ್ದಿದ್ದೇಕೆ? ಹೌದು, ಬೆಣೆ ಕಿತ್ತು ಬಾಲ ಸಿಕ್ಕಿಸಿಕೊಳ್ಳುವ ಕೋತಿಯ ಕತೆ ಕೇಳಿರ್ತಿರಲ್ವಾ? ರಣವೀರ್ ಅಲಹಾಬಾದಿಯಾ ಎಂಬ ಹುಡುಗನ ಕತೆ ಇದೀಗ ಹೀಗಾಗಿದೆ. ಭಾರತದ ಅತಿ ಜನಪ್ರಿಯ ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ ಆಗಿರುವ ಈತ ತುಟಿ ಮೀರಿ ಆಡಿದ ಕೆಲವು ಮಾತುಗಳು ಆತನನ್ನ ಜನಪ್ರಿಯತೆಯ ತಾಣದಿಂದ ದಿಢೀರಂತ ಪಾತಾಳಕ್ಕೆ ತಳ್ಳಿದೆ. ಇಡೀ ಭಾರತದ ಜನ ಎಲೆ ಅಡಿಕೆ ಹಾಕಿಕೊಂಡು ಆತನಿಗೆ ಉಗಿತಿದ್ದಾರೆ. ಈತ ಆಡಿದ ಮಾತುಗಳು ಈಗ ಆ ಶೋದಲ್ಲಿನ ಇತರ ಜೂರಿಗಳ ಜೊತೆಗೆ ರಣವೀರ್ನನ್ನ ಜೈಲಿನ ಕಂಬಿಗಳ ಎದುರಿಗೆ ತಂದು ನಿಲ್ಲಿಸಿವೆ. ಈ ಮಾತುಗಳು ಉಂಟು ಮಾಡಿರುವ ಪರಿಣಾಮದಿಂದ ರಣವೀರ್ ಪಾರಾಗ್ತಾನ. ಕೋಟ್ಯಾಂತರ ಜನರ ಭಾವನೆಗಳನ್ನ ಹರ್ಟ್ ಮಾಡೋ ತರ ಮಾತಾಡಿದ ರಣವೀರ್ಗೆ ಏನು ಶಿಕ್ಷೆ? ಫಸ್ಟ್ ಆಫ್ ಆಲ್ ಯಾರಿವನು ರಣವೀರ್ ಅಲಹಾಬಾದಿಯಾ? ಏನಿದು ಕಾಂಟ್ರವರ್ಸಿ? ಒಂದು ಸುತ್ತು ನೋಡ್ಕೊಂಡು ಬರೋಣ ಬನ್ನಿ. ಬೀರ್ ಬೈಸೆಪ್ಸ್ ಎಂದು ಕರೆಯಲ್ಪಡುವ ಖ್ಯಾತ ಯೂಟ್ಯೂಬರ್ ಮತ್ತು ಪಾಡ್ಕಾಸ್ಟ್ ನಿರೂಪಕ ರಣವೀರ್ ಅಲಹಾಬಾದಿಯಾ ಪ್ರಧಾನಿ ನರೇಂದ್ರ ಮೋದಿ ಮುಂತಾದ ವಿವಿಐಪಿಗಳನ್ನ ತನ್ನ ಸ್ಟುಡಿಯೋಗೆ ಕರೆಸಿ ಮಾತನಾಡಿಸುವಷ್ಟು ಫಾಲೋವರ್ಗಳನ್ನ ಹೊಂದಿದ್ದಾನೆ. ಸದ್ಯ ಇವನು ಮಾಡಿಕೊಂಡ ಅನಾಹುತ ಏನು ಅಂತ ನೋಡೋಣ. ರಣವೀರ್ ಅಲಹಾಬಾದಿಯಾ ಇತ್ತೀಚೆಗೆ ಇನ್ನೊಬ್ಬ stand up comedian Samay Raina ಅವರ ಇತ್ತೀಚಿನ ಎಪಿಸೋಡ್ನಲ್ಲಿ Samay Raina, Ashish Chanchlani, Apoorva Mukhija, ಅಕಾದಿ ರೆಬಲ್ ಕಿಡ್ ಮತ್ತು ಇತರರೊಂದಿಗೆ ತೀರ್ಪುಗಾರನಾಗಿ ಕಾಣಿಸಿಕೊಂಡಿದ್ದ. ಈ ಕಾರ್ಯಕ್ರಮದಲ್ಲಿ ಮಾಡಿದ ಒಂದು ಕೆಟ್ಟ ಹಾಸ್ಯ, ಸ್ಪರ್ಧಿಯೊಬ್ಬನಿಗೆ ಈತ ಕೇಳಿದ ಪ್ರಶ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಸ್ಪರ್ಧೆಯ ಪೋಷಕರ ಲೈಂಗಿಕ ಜೀವನದ ಬಗ್ಗೆ ವಿಕೃತವಾಗಿ ಪ್ರಶ್ನೆ ಮಾಡಿದ್ದ ರಣವೀರ್ ಅಲಹಾಬಾದಿಯಾ ಈ ವಿಡಿಯೋ ನೋಡಿದ್ದೇ ತಡ ನೆಟ್ಟಿಗರು ಗರಂ ಆಗಿದ್ದಾರೆ. ಈ ರಣವೀರ್ಗೇನು ತಲೆ ಕೆಟ್ಟಿದೆಯಾ? ಹೌದು, ಪಾಡ್ಕಾಸ್ಟ್ನಲ್ಲಿದ್ದ ಇನ್ನೊಬ್ಬ ಪ್ಯಾನಲಿಸ್ಟ್ Samay Raina ಕೂಡ ರಣವೀರ್ ಪ್ರಶ್ನೆಯಿಂದ ಶಾಕ್ ಆಗಿದ್ದಾರೆ. ರಣವೀರ್ಗೆ ಏನಾಗಿದೆ ಎಂದು ಕಾರ್ಯಕ್ರಮದ ಇನ್ನೊಬ್ಬ ತೀರ್ಪುಗಾರ ಕೇಳಿದ್ದಾರೆ. ಸೋಷಿಯಲ್ ಮೀಡಿಯಾದ ಜನತೆ ರಣವೀರ್ ಮೇಲೆ ಕಿಡಿಕಾರಿದ್ದಾರೆ. ರಣವೀರ್ ಅಲಹಾಬಾದಿಯಾ ಅವರ ಈ ಕೊಳಕು ಜೋಕ್ ತುಂಬಾ ಅಸಹ್ಯಕರವಾಗಿದೆ ಅಂತ ಜನ ಆಕ್ರೋಶ ಪಟ್ಟಿದ್ದಾರೆ. ಅಂತಹ ವಿಷಯವನ್ನ ಪ್ರಕಟಿಸಲು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿಯೇ ಶೋ ವ್ಯವಸ್ಥಾಪಕರನ್ನ ಜನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇಂದಿನ ಯುವ ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ಗಳ ಜೋಕ್ಗಳು ವಿಕೃತವಾಗಿರುತ್ತವೆ. ಭಾರತೀಯರ ಹಾಸ್ಯದ ಅಭಿರುಚಿಯನ್ನ ಇವರು ಕೆಡಿಸುತ್ತಿದ್ದಾರೆ. ಅಶ್ಲೀಲತೆಯ ಹಾಸ್ಯ ಎಂದು ಅವರು ಭಾವಿಸಿದ್ದಾರೆ ಎಂದು ಜನ ಕಿಡಿಕಾರಿದ್ದಾರೆ. ಇಂಥ ಅಸಭ್ಯ ಕಮೆಂಟ್ ಮೂಲಕ ಯುವಕರ ಅಭಿರುಚಿ ಕೆಡಿಸಿರುವ ರಣವೀರ್ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂಬ ಆಗ್ರಹ ಭಾರತೀಯ ಸಾಂಪ್ರದಾಯಿಕ ಸಮಾಜದ ಮೂಲೆ ಮೂಲೆಗಳಿಂದ ಕೇಳಿ ಬರ್ತಾ ಇದೆ. ಅಧಿಕ ಪ್ರಸಂಗಿ ಯೂಟ್ಯೂಬರ್ ಮೇಲೆ ಬಿತ್ತು ಕೇಸ್. ಹೌದು, ಇದೀಗ ರಣ್ವೀರ್ ಅವರ ವಿರುದ್ಧ ಅಸ್ಸಾಂ ಪೊಲೀಸರು ಪ್ರಕರಣ ದಾಖಲಿಸಿದ್ದಾರೆ. ರಣವೀರ್ ಅಲಹಾಬಾದಿಯಾ ಮತ್ತು stand up comedian Samay Raina ಹಾಗೂ ಇತರ ಯೂಟ್ಯೂಬರ್ಗಳ ವಿರುದ್ಧ ಪ್ರಕರಣ ದಾಖಲಾಗಿದೆ. ಈ ಘಟನೆಯ ಬಗ್ಗೆ ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಕೂಡ ಗಮನ ಹರಿಸಿದ್ದು ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಹೇಳಿದ್ದಾರೆ. ಅಶ್ಲೀಲ ಹೇಳಿಕೆಗೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಉತ್ತರಿಸುವಂತೆ ಸಂಸದೀಯ ಸಮಿತಿಯು ರಣವೀರ್ ಅವರಿಗೆ ನೋಟಿಸ್ ಕಳುಹಿಸಲು ಮುಂದಾಗಿದೆ. ಕಾರ್ಯಕ್ರಮವನ್ನು ಪ್ರಸಾರ ಮಾಡಿದ್ದಕ್ಕಾಗಿ ಯೂಟ್ಯೂಬ್ ವಿರುದ್ಧ ಕ್ರಮ ಕೈಗೊಳ್ಳಬಹುದು ಎಂದು ಮೂಲಗಳು ತಿಳಿಸಿವೆ. ಈ ನಡುವೆ ರಣವೀರ್ ಅವರ ಅಶ್ಲೀಲ ಕಮೆಂಟ್ ಇರುವ ಸಂಚಿಕೆ ಪ್ರಸಾರವನ್ನ ಸರ್ಕಾರ ನಿರ್ಬಂಧಿಸಿದೆ ಅಂತ ಕೇಂದ್ರ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ ತಿಳಿಸಿದೆ. ಸಾರ್ವಜನಿಕ ಪ್ರದೇಶದಲ್ಲಿ ಮೀಡಿಯಾದಲ್ಲಿ ಅಸಭ್ಯವಾಗಿ ಕಮೆಂಟ್ ಮಾಡುವಿಕೆ, ಅಶ್ಲೀಲವಾಗಿ ಇನ್ನೊಬ್ಬರನ್ನ ನಿಂದಿಸುವಿಕೆ ಭಾರತೀಯ ನ್ಯಾಯ ಸಂಹಿತೆಯಡಿ ದಂಡನಾರ್ಹ ಅಪರಾಧವಾಗುತ್ತೆ. ಇದಕ್ಕೆ ಜೈಲು ಶಿಕ್ಷೆ ಇದೆ ಹಾಗೂ ದಂಡ ಕೂಡ ಇದೆ. ತೂತು ಒಲೆ ಕೆಡಿಸಿತು, ಮಾತು ಮನೆ ಕೆಡಿಸಿತು ಅನ್ನೋ ಮಾತಿನಂತೆ ಹೀಗೆ ಒಂದೇ ಒಂದು ಮಾತಿನಿಂದ ಖ್ಯಾತಿ ಕೆಡಿಸಿಕೊಂಡ ರಣವೀರ್ ಅಲಹಾಬಾದಿ ಅವರ ಫಾಲೋವರ್ಗಳು ಕೂಡ ಸಿಟ್ಟು ತೋರಿಸಿಕೊಂಡಿದ್ದಾರೆ. ಬಳಿಕ ಅವರ ಸಾಮಾಜಿಕ ಮಾಧ್ಯಮದ ಫಾಲೋವರ್ಗಳ ಸಂಖ್ಯೆಯಲ್ಲಿಯೂ ಇಳಿಮುಖವಾಗಿದೆ. ಬಿಯರ್ ಬೈಸೆಪ್ಸ್ ಎಂಬ ಹೆಸರು ಹೊಂದಿರುವ ರಣವೀರ್ ಅವರ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಸುಮಾರು 50,000 ಅನುಯಾಯಿಗಳು ಕಡಿಮೆಯಾಗಿದ್ದಾರೆ. ಬಿಯರ್ ಬೈಸೆಪ್ಸ್ ಫೆಬ್ರವರಿ 9ರಂದು 45.27 ಲಕ್ಷ ಇನ್ಸ್ಟಾಗ್ರಾಂ ಅನುಯಾಯಿಗಳನ್ನ ಹೊಂದಿತ್ತು. ಅದಾದ 3 ದಿನಗಳ ನಂತರ ಫೆಬ್ರವರಿ 11ರಂದು ಅನುಯಾಯಿಗಳ ಸಂಖ್ಯೆ 44.80 ಲಕ್ಷಕ್ಕೆ ಇಳಿದಿದೆ. ರಣವೀರ್ ಅಲಹಾಬಾದಿಯಾ ಎಂಬ ಹೆಸರಿನ ಅವರ ಇನ್ನೊಂದು ಖಾತೆಯಲ್ಲಿಯೂ ಭಾನುವಾರ 34.39 ಲಕ್ಷವಿದ್ದ ಅನುಯಾಯಿಗಳ ಸಂಖ್ಯೆ ಮಂಗಳವಾರ 34.21 ಲಕ್ಷಕ್ಕೆ ಕುಸಿದಿದೆ. ಗರ್ಲ್ ಫ್ರೆಂಡ್ ಕೂಡ ಬಿಟ್ಟು ಹೋದಳು. ಹೌದು, ಇದೆಲ್ಲ ಒಂದು ಕಡೆಯಾದ್ರೆ ಪರ್ಸನಲ್ ಲೈಫ್ನಲ್ಲೂ ರಣವೀರ್ ಹೊಡೆತ ತಿನ್ನೋ ಪರಿಸ್ಥಿತಿ ಬಂದಿದೆ. ರಣವೀರ್ನ ಗರ್ಲ್ ಫ್ರೆಂಡ್ ಅನ್ನಲಾದ ಹುಡುಗಿ ಕೂಡ ಆತನಿಗೆ ಕೈ ಕೊಟ್ಟಿದ್ದಾಳೆ. ವಿವಾದದ ಬೆನ್ನಲ್ಲೇ ರಣವೀರ್ ಗರ್ಲ್ ಫ್ರೆಂಡ್ ನಿಕ್ಕಿ ಶರ್ಮಾ ಆತನೊಂದಿಗೆ ಬ್ರೇಕಪ್ ಮಾಡಿಕೊಂಡಿದ್ದಾಳೆ ಎಂಬ ಸುದ್ದಿ ಹರಿದಾಡುತ್ತಿದೆ. ಪರಸ್ಪರ ಇಬ್ಬರು ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಅನ್ಫಾಲೋ ಮಾಡಿದ್ದು ರಿಲೇಶನ್ಶಿಪ್ಗೆ ಗುಡ್ ಬೈ ಹೇಳಿದ್ದಾರೆ ಎನ್ನಲಾಗಿದೆ. ಕಳೆದ ಕೆಲವು ವರ್ಷಗಳಿಂದ ರಣವೀರ್ ಜೊತೆಗೆ ರಿಲೇಶನ್ಶಿಪ್ ಇಟ್ಕೊಂಡಿದ್ದ ಅವರ ಗರ್ಲ್ ಫ್ರೆಂಡ್ ನಿಕ್ಕಿ ಶರ್ಮಾ ಕೈಕೊಟ್ಟಿದ್ದಾರೆ ಎಂಬ ಗಾಸಿಪ್ ಹುಟ್ಟಿಕೊಂಡಿದೆ. ವ್ಯಾಲೆಂಟೈನ್ಸ್ ವಾರದಲ್ಲೇ ರಣವೀರ್ ವೇದನೆ ಅನುಭವಿಸುವಂತಾಗಿದೆ ಎಂದು ನೆಟ್ಟಿಗರು ಅಣಕಿಸುತ್ತಿದ್ದಾರೆ. ಇಷ್ಟಕ್ಕೂ ಈ ರಣವೀರ್ ಹೇಳಿದ್ದೇನು? ಸ್ಪರ್ಧಿಯೊಬ್ಬರ ಜೊತೆ ಮಾತನಾಡುತ್ತಾ ರಣವೀರ್, ನೀವು ಜೀವನ ಪೂರ್ತಿ ನಿಮ್ಮ ಅಪ್ಪ ಅಮ್ಮ ಸೆಕ್ಸ್ ಮಾಡೋದನ್ನ ನೋಡೋಕೆ ಇಷ್ಟಪಡ್ತೀರಾ, ಅಥವಾ ಒಮ್ಮೆ ಈ ಸೆಕ್ಸ್ ನಲ್ಲಿ ಭಾಗಿಯಾಗುವ ಮೂಲಕ ಅವರ ನಡುವಿನ ಸೆಕ್ಸ್ ಅನ್ನ ಶಾಶ್ವತವಾಗಿ ಬಂದ್ ಮಾಡಲು ಇಷ್ಟಪಡುತ್ತೀರಾ ಎಂದು ಕೇಳಿದ್ದಾರೆ. ಇದು ಸೋಷಿಯಲ್ ಮೀಡಿಯಾ ಬಳಕೆದಾರರನ್ನ ರೊಚ್ಚಿಗೆಬ್ಬಿಸಿತ್ತು. ಈ ಪ್ರಶ್ನೆಯನ್ನ ನಿನ್ಗೆ ಕೇಳಿದ್ರೆ ಹೇಗಿರುತ್ತೆ ಅಂತ ಕೆಲವರು ಆತನಿಗೆ ಕೇಳಿದ್ದಾರೆ. ತನ್ನ ತಪ್ಪು ಇಷ್ಟು ಆಕ್ರೋಶ ಹುಟ್ಟಿಸಿದ ಬಳಿಕ ಸಾವರಿಸಿಕೊಂಡ ರಣವೀರ್ ಕ್ಷಮೆ ಕೇಳಿದ್ದಾರೆ. ನನ್ನ ಕಾಮೆಂಟ್ ಬರೀ ಅನುಚಿತವಾಗಿರಲಿಲ್ಲ, ಅದು ತಮಾಷೆಯೂ ಆಗಿರಲಿಲ್ಲ. ಹಾಸ್ಯ ನನ್ನ ಶಕ್ತಿಯಲ್ಲ, ಕ್ಷಮಿಸಿ ಎಂದು ಕೇಳಿಕೊಳ್ತೀನಿ. ನನ್ನ ಮಾತುಗಳಿಗೆ ಯಾವುದೇ ಸಮರ್ಥನೆ ಕೊಡಲ್ಲ ಎಂದು ಹೇಳಿದ್ದಾನೆ. ಖ್ಯಾತಿಯ ಉತ್ತುಂಗದಿಂದ ಕುಖ್ಯಾತಿಗೆ. ಹೌದು, ರಣವೀರ್ಗೆ ಪ್ರಖ್ಯಾತಿ ಬಂದಿರೋದು ದಿಢೀರಂತ. ಇದೀಗ ಕುಖ್ಯಾತಿಯು ದಿಢೀರಂತ ಅವರನ್ನ ಆವರಿಸಿಕೊಂಡಿದೆ. ಭಾರತದ ಅತ್ಯಂತ ಪ್ರಮುಖ ಪಾಡ್ಕಾಸ್ಟ್ಗಳಲ್ಲಿ ಒಂದಾದ the Ranveer show ಎಂಬುದನ್ನ ಈತ ಹೋಸ್ಟ್ ಮಾಡುತ್ತಾ ಇದ್ದ. ಬಿಯರ್ ಬೈಸೆಪ್ ಸೇರಿದಂತೆ ಹಲವಾರು ಯಶಸ್ವಿ ಯೂಟ್ಯೂಬ್ ಚಾನೆಲ್ಗಳನ್ನ ಹೊಂದಿದ್ದಾನೆ. ಅತಿ ಕಡಿಮೆ ಸಮಯದಲ್ಲಿ ಭಾರತದ ಪ್ರಖ್ಯಾತ ಯೂಟ್ಯೂಬರ್, ಪಾಡ್ಕಾಸ್ಟರ್ ಹಾಗೂ ಉದ್ಯಮಿ ಎಂಬ ಖ್ಯಾತಿ ಗಳಿಸಿದ. ಧಾರ್ಮಿಕ, ಆರೋಗ್ಯ, ಮೋಟಿವೇಶನಲ್, ಲೈಫ್ ಸ್ಟೈಲ್ ಸೇರಿದಂತೆ ವಿವಿಧ ತರದ ಕಂಟೆಂಟ್ಗಳನ್ನ ನೀಡುವ ಮೂಲಕ ಕೋಟ್ಯಾಂತರ ಫಾಲೋವರ್ಸ್ಗಳನ್ನ ಸಂಪಾದಿಸಿದ್ದಾನೆ. 2024ರಲ್ಲಿ ವರ್ಷದ ನ್ಯಾಷನಲ್ ಕ್ರಿಯೇಟರ್ ಅವಾರ್ಡ್ ಅನ್ನು ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರಿಂದಲೇ ವೇದಿಕೆ ಮೇಲೆ ಪಡೆದುಕೊಂಡಿದ್ದ. 22ನೇ ವಯಸ್ಸಿನಲ್ಲಿ ಡಿಜಿಟಲ್ ಜರ್ನಿ ಆರಂಭಿಸಿದ್ದ ರಣವೀರ್ ಯೂಟ್ಯೂಬ್ ಚಾನೆಲ್ಗಳ ಜೊತೆಗೆ marketing company Monk Entertainment, Level Mind Body Steve Journal, Raj ಮತ್ತು ಬಿಯರ್ ಬೈಸೆಪ್ ಸ್ಟೀಲ್ ಹೌಸ್ ಸೇರಿದಂತೆ ಹಲವಾರು ಇತರ ಇಂಡಸ್ಟ್ರಿಗಳನ್ನ ಸಹ ಪ್ರಾರಂಭಿಸಿದ್ದಾನೆ. ರಣವೀರ್ನ ಹಿನ್ನೆಲೆ ಏನು? 1993ರ ಜೂನ್ 2ರಂದು ಮುಂಬೈನಲ್ಲಿ ಜನಿಸಿದ ರಣವೀರ್ ಅವರ ತಂದೆ ತಾಯಿ ಇಬ್ಬರು ವೈದ್ಯರು. ಅವರ ತಂದೆ ಗೌತಮ್ ಅಲಹಾಬಾದಿಯಾ ಫಿಸಿಷಿಯನ್, ತಾಯಿ ಸ್ವಾತಿ ಅಲಹಾಬಾದಿಯಾ ಸ್ತ್ರೀರೋಗ ತಜ್ಞೆ. ಎಂಜಿನಿಯರಿಂಗ್ ವ್ಯಾಸಂಗ ಮಾಡುತ್ತಿದ್ದ ರಣವೀರ್ ಕಾಲೇಜು ಸಮಯದಲ್ಲಿ ಆಲ್ಕೋಹಾಲ್ ಹಾಗೂ ಗಾಂಜಾದ ದಾಸನಾಗಿದ್ದ. ಅದರಿಂದ ಹೊರಗೆ ಬರೋಕೆ ಡಿಜಿಟಲ್ ಪ್ರಪಂಚದತ್ತ ಹೆಜ್ಜೆಗಳನ್ನ ಇಟ್ಟ. ಈಗ ರಣವೀರ್ ಅಲಹಾಬಾದಿಯಾ ಭಾರತದ ಅತ್ಯಂತ ಶ್ರೀಮಂತ ಯೂಟ್ಯೂಬರ್ಗಳಲ್ಲಿ ಒಬ್ಬ. ಅವರ ಆಸ್ತಿಯ ಒಟ್ಟಾರೆ ಮೌಲ್ಯ ಸುಮಾರು 60 ಕೋಟಿ ರೂಪಾಯಿ ಎನ್ನಲಾಗ್ತಿದೆ. ಇತ್ತೀಚಿನ ವರದಿ ಪ್ರಕಾರ ಯೂಟ್ಯೂಬರ್ನಿಂದ ಅವರಿಗೆ ಬರೀ ಒಂದು ತಿಂಗಳಿಗೆ ಸುಮಾರು 35 ಲಕ್ಷ ರೂಪಾಯಿ ಬರ್ತಿದೆ. ಇಂತಹ ವ್ಯಕ್ತಿ ಈಗ ಅಂಡು ಸುಟ್ಟುಕೊಂಡು ಬೆಕ್ಕಿನಂತಾಗಿದ್ದಾನೆ. ಮಾತು ಆಡಿದ್ರೆ ಹೋಯ್ತು ಅನ್ನೋದು ಇದಕ್ಕೇನಾ? ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ಮತ್ತಷ್ಟು ವೈವಿಧ್ಯಮಯ ಸುದ್ದಿಗಳಿಗೆ ನೋಡ್ತಾ ಇರಿ Vishwavani TV ಹಾಗೂ Vishwavani TV special channel ಅನ್ನ. ನಮಸ್ಕಾರ.